ಹಾಸ್ಯ ಬ್ರಹ್ಮರಾದಂತಹ ಗಂಗಾವತಿ ಪ್ರಾಣೇಶ್ ಅವರು ಬರ್ತಾ ಇದ್ದಾರೆ.
ಸರ್ವಸಿದ್ಧಿ ವಿನಾಯಕಾಯ ಅಷ್ಟೋತ್ತರ ಶತನಾಮಾರ್ಚನ ಪೂಜನಂ ಕರಿಷ್ಯಾಮಿ. ಶ್ರೀಮನ್ಮಹಾಗಣಪತಯೇ ನಮೋ ನಮಃ. ಶಿವಾಯ ನಮಃ. ನಾಗಯಜ್ಞೋಪವೀತಯೇ ನಮಃ. ಪುರುಷೋತ್ತಮಾಯ ನಮಃ. ಪುರುಷೋತ್ತಮಾಯ ನಮಃ. ಪುರುಷಾಯ ನಮಃ. ಸ್ವಾಮಿನೇ ನಮಃ. ಪ್ರಕಾಶಿತಾಯ ನಮಃ. ಕೇವಲಾಯ ನಮಃ. ಸಚ್ಚಿದಾನಂದ ವಿಗ್ರಹಾಯ ನಮಃ. ನಮಃ.
ಹಾಗೆ ಹೇಳ್ದಂಗೆ 50,000 ಅಲ್ಲ, 1 ಲಕ್ಷ ಅಲ್ಲ, ಬರೋಬ್ಬರಿ 1,50,000ವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಅನುದಾನವಾಗಿ ನೀಡಿದ್ದಾರೆ. ಜೋರಾದಂತಹ ಚಪ್ಪಾಳೆಗಳು, ನಿಮ್ಮ ಪ್ರೋತ್ಸಾಹ ಸಹಕಾರನೇ ಅವ್ರಿಗೆ ಅಭಿಲಾಷೆ ಅಂತ ಹೇಳೋದೇ ತಪ್ಪಾಗಲ್ಲ. ನೋಡಿ ನಾವೇ.
ಬಂದಿದ್ವಿ. ಬ್ಯೂಟಿ ಪಾರ್ಲರ್ ಹೇಳ್ತಾ ಇದ್ದಾರ, POP ಗ್ಯಾರಂಟಿ ಇಲ್ಲ ಅಂತ ಹೇಳಿ ಹಿಂಗಾಗಿ ನಗಬಲ್ಲ ಅಂತ ಹೇಳಿದ್ರಿ.
ಸ್ನೇಹ ಬಳಗದಿಂದ ನಾವು 2ನೇ ವರ್ಷದ
ಆದ್ರೆ ನೀವು ಎಲ್ಲಾ ಜನ ನಗಲಾಗೈತಿ, ಬಹಳ ಸಂತೋಷ ಅನ್ಸ್ತದೆ ಬಂದ್ರೆ.
ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ಬಾರಿಗಿನ್ನ ಈ ಬಾರಿ ತುಂಬಾ ಅದ್ದೂರಿಯಾಗಿದೆ.
ಒಂದ್ಸಲ ಜೋರಾಗಿ ಹಾಸ್ಯದ ಗಂಗಾವತಿ ಕಾಣಿಸ್ಕೊಂಡು ಒಂದ್ಸಲ ಚಪ್ಪಾಳೆ ತಾವು ಹೇಳಿ ಅಂತ ಹೇಳ್ಕೊಳ್ತಾ,
ಹಾಗೆ ರಂಗೋಲಿ ಸ್ಪರ್ಧೆ ಇದೆ. ರಂಗೋಲಿ ಸ್ಪರ್ಧೆ ನಂತರ ಇವಾಗ ಗಣೇಶೋತ್ಸವ ಕಾರ್ಯಕ್ರಮ, ನಾಳೆ ಅನ್ನದಾನ ಇದೆ, ನಾಳೆ ಸಂಜೆನೂ ಕಾರ್ಯಕ್ರಮಗಳಿದೆ.
ನಮ್ಮ ದೇವರಾಜ್ ಸರ್ ಅವರು ಮತ್ತು ವೆಂಕಟೇಶ್ ಅವರು ಅನೇಕ ಜನ ಈ ಒಂದು ಸಮಿತಿಯ ಸ್ನೇಹಿತರು ಕಾರ್ಯಕ್ರಮ ಬುಕ್ ಮಾಡಿ
ಇವಾಗ ನಾಡಿದ್ದು ಗಣೇಶ ವಿಸರ್ಜನೆ ಭಾನುವಾರ.
ಸಮಿತಿಯವರು ಫೋನ್ ಮಾಡಿ ಕೇಳಿದ್ರು, ಸರ ನೀವು ಬರಬೇಕಲ್ಲ ಮಾಮೂಲಿ ಕಾರ್ಯಕ್ರಮ ಕರ್ಕೊಂಡು ಬರ್ತೀನಿ ಸರ್ ಅಂತ.
ಮುಂದೆ ಹಾಗೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಪೇಮೆಂಟ್ ಎಷ್ಟು, ಸಂಭಾವನೆ ಎಷ್ಟು ಅಂತ ಕೇಳಿದ್ರು ನನಗೆ. ನಾನು ಒಂದ ಮಾತು ಹೇಳಿದವರಿಗೆ,
ಈ ಕಾರ್ಯಕ್ರಮಕ್ಕೆ ನಮ್ಮ ಬಡಾವಣೆಯ ಎಲ್ಲ ನಾಗರಿಕರು ಕೈ ಜೋಡಿಸಿ ಮಾಡ್ತಾ ಇದ್ದೀವಿ.
ಪೇಮೆಂಟ್ ಬಗ್ಗೆ ಮಾತಾಡೋಕೆ ಹೋಗ್ಬೇಡ್ರಿ, ನನ್ನ ಜೊತೆ ಇನ್ನೂ ಇಬ್ಬರು ಕಲಾವಿದರು ಯಾರು ಬರ್ತಾ ಇದ್ದಾರೆ ಹೇಳ್ರಿ ಅಂತ.
ಇದು ತುಂಬ ಅದ್ದೂರಿ ಕಾರ್ಯಕ್ರಮ.
ನಿಮ್ಮ ಜೊತೆ ಇನ್ನೂ ಇಬ್ಬರು ಕಲಾವಿದರು ಗಂಗಾವತಿ ಪ್ರಾಣೇಶ್ವರ ಬರ್ತಾ ಇದ್ದಾರೆ, ನರಸಿಂಹ ಜೋಶಿ ಬರ್ತಾ ಇದ್ದಾರೆ.
ನಾಗರಬಾವಿ, ವಿಜಯನಗರ, ಅಲ್ಲಿಂದ ಲೆಕ್ಕ ಹಾಕೊಂಡ್ರೆ ಬೆಂಗಳೂರು ನಗರದ ಒಂದು ವಿಶೇಷ ಕಾರ್ಯಕ್ರಮ ಅಂತ ನಾವು ಇದನ್ನ ಮಾಡಿದ್ದೀವಿ.
ಇಷ್ಟೆಲ್ಲ ತಕ್ಷಣ ಒಂದ ಮಾತು ಹೇಳಿದೆ, ಪ್ರಾಣೇಶ್ವರು ಜೋಶಿಯವರು ಎಷ್ಟು ತಗೊಂತಾರೋ ಕಾರ್ಯಕ್ರಮದ 100 ರೂಪಾಯಿ ಕಮ್ಮಿ ಕೊಡ್ಬೇಕು.
ಇದು ತುಂಬಾ ಅದ್ಭುತವಾದ.
ಇಷ್ಟಂತ ಇವರೆಲ್ಲ ಬಿಟ್ಟು ಬಿಟ್ಟು ನಗಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕೆ ನಗಲಕ್ಕೆ ಏನಿದೆ, ಪ್ರಾಣೇಶ್ವರು ಜೋಶಿಯವರು ತಗೋಣ ಹೋಗ್ತಾರೆ
ಮುಂದೆನೂ ಕೂಡ ಇದೇ ರೀತಿ ನಾವು ಈ ಕಾರ್ಯಕ್ರಮನ ಮಾಡ್ಕೊಂಡು ಹೋಗ್ತೀವಿ. ಮುಂದೆ ಈ ಕಾರ್ಯಕ್ರಮ ಕ್ಲೀನಾಗಿ ನಡೆಸ್ಕೊಂಡು ಹೋಗೋಕ್ಕೆ ಎಲ್ಲ ನಮ್ಮ ಬಡಾವಣೆಯ ಎಲ್ಲ ನಾಗರಿಕರು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದಾರೆ.
ಅಂದ್ರೆ ನೀವು ಕೊಡ್ಸಕ್ಕೆ ಬರ್ತಾರೆ ಅನ್ನೋದು ಖುಷಿಯಾಗಿಬಿಟ್ಟು ಬಹಳ ಪ್ರೀತಿಯಿಂದ ಅಂಗಡಿಯಿಂದ welcome ಮಾಡ್ಕೊಂಡ್ರು. ಇವೆಲ್ಲ ಬೇಟೆಲ್ಲ ಸುತ್ಕೊಂಡಲ್ಲ, ಬಹಳ ಪ್ರೀತಿಯಿಂದ ನೋಡ್ಕೊಂಡ್ರು. ಬೆಳಗ್ಗೆಯಿಂದ ಒಂದು 15-20 ಸಲ ಫೋನ್ ಮಾಡಿ ಬಂದೇ ಇಲ್ಲ ಸರ್, ಎಲ್ಲಿದ್ದೀರಿ ಏನು?
ಅವ್ರಿಗೆಲ್ಲ ಎಲ್ಲ ಬಡಾವಣೆಗಳು ಕೂಡ ಭಾನುವಾರ ಪ್ರೊಸೆಷನ್ ಇದೆ. ಎಲ್ಲ 10ನೇ ಬ್ಲಾಕು, 11ನೇ ಬ್ಲಾಕು, ಎಲ್ಲ ಬ್ಲಾಕ್ಗಳು ಕೂಡ ಭಾನುವಾರ ಸಂಜೆ 6 ಗಂಟೆ ಮೇಲೆ ಗಣೇಶ ಮೆರವಣಿಗೆ ಇದೆ.
ಒಂದು ಮಾತು ಈ ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಕೊಟ್ಟಂತ ದುಡ್ಡು ನಮ್ಮ ಹತ್ರ ಉಳಿಯಕ್ಕೆ ಬಂದ್ರೆ ನೀವು ಕೊಟ್ಟಂತ ಆರ್ಥಿಕ ನಮ್ಗೆ ಸದಾ ನೆನ್ಕೊಂಡು ಹೋಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ.
ಆ ಮೆರವಣಿಗೆಯಲ್ಲಿ ಎಲ್ಲ ನಮ್ಮ ಬಡಾವಣೆ ಎಲ್ಲ ಡೊಳ್ಳು ಕುಣಿತ, ಇನ್ನು ಅನೇಕ ಎಲ್ಲ ಕಾರ್ಯಕ್ರಮಗಳು ಒಂದು ಪ್ರೊಸೆಷನ್ಗೆ ಜಾಯಿಂಟ್ ಆಗಿದೆ.
ಹಂಗಂತ ಹಂಗೆ ಸರ್ ಸರ್ ನೀವೇ ಹೇಳ್ರಿ ಅಂತ ಅನ್ಬಾರ್ದು, ಪ್ರೀತಿಗೆ ಹೇಳ್ತಾರೆ. ಬಹಳ ಸಂತೋಷ. ದಯವಿಟ್ಟು ಇಲ್ಲಿದ್ದಂತ ರಾಘವೇಂದ್ರ ಒಂದು ವಿನಂತಿ, ಏನ್ ಮಾತಾಡ್ತೀವಿ ಸರ್, ದಯವಿಟ್ಟು
ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮನ ಮಾಡ್ತೀವಿ.
ತಮ್ಮ ಪರಿಚಯ
ಆದಷ್ಟು ಸೈಲೆಂಟ್ ಆಗಿದ್ದು ಬಹಳ ಒಳ್ಳೆಯ ಕಾರ್ಯಕ್ರಮ
ಪರಿಚಯ.
ಪರಿಚಯ ಮಾಡ್ಕೊ.
ಯಶಸ್ವಿ ಆಗ್ತದೆ ಅಂತ ಹೇಳ್ತಾ, ಬಹಳ ಅದ್ಭುತವಾಗಿ
ನನ್ನ ಹೆಸರು ರಾಮೇಗೌಡ ಅಂತ. ನಾನು ಬಿಸ್ನೆಸ್ ಮ್ಯಾನು. ಈ ಬಡಾವಣೆಯಲ್ಲಿ ನಾನು ಇಲ್ಲೇ ಇದ್ದೀನಿ, 10th block ವಾಸಿ
ಅದ್ಭುತವಾಗಿ ಜನ ಸೇರಿದ್ದೀರಿ.
ಬಿಜೆಪಿ ಮುಖಂಡರಮ್ಮ, ಭಾರತೀಯ ಜನತಾ ಪಕ್ಷದ ಮುಖಂಡರು,
ಬಹಳ ಕ್ಲಾಸ್ ಬಹಳ ಸಂತೋಷ ಅನ್ಸ್ತದೆ. ಏನ್ ಸಂತೋಷ, ಇಂಥ ವೇದಿಕೆ ಎಲ್ಲ ಕಡೆ
ಬಡಾವಣೆ.
ವೈನೋದ್ಯಮ.
ಸಿಗೋದಿಲ್ಲ. ಇಷ್ಟು ಕ್ಲಾಸ್